ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಒಂಬೈನೂರ ಇಪ್ಪತ್ತ್ಮೂರನ್ನು ಜವಳಿ, ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರಲ್ಲಿ ಕೇಳಬಯಸುತ್ತೇನೆ.
ಉತ್ತರವನ್ನು ಒದಗಿಸಿದ್ದು.
ಮಾನ್ಯ ಸಭಾಪತಿಗಳೇ,
ಕಬ್ಬಂದ್ರೆ ಕೊಬ್ಬಂದ್ರೆ ಕಬ್ಬಂದ್ರೆ ಕೊಬ್ಬಂದ್ರೆ
ಕಬ್ಬು
ಶಿವಾನಂದ
ಏನಂದ್ರು
ಜಾಸ್ತಿ ಕಬ್ಬು ತಿನ್ನಬಾರ್ದು.
ಮಾತ
ಮಾನ್ಯ ಸಚಿವರು ಸಕ್ಕರೆಯಷ್ಟೇ ಸಿಹಿಯಾಗಿರ್ತಕ್ಕಂಥ ಸಚಿವರು.
ಸಮಯ ಇಲ್ಲ, ಬೇಗ ಹೇಳಿ.
ಎಸ್, ಮಾನ್ಯ ಸಚಿವರಲ್ಲಿ ಪ್ರಶ್ನೆ
ಸಕ್ಕರೆಗಿಂತ ಸಿಹಿ ಅಂದ್ರೆ ಡೇಂಜರ್ ಅಂತಾನೆ.
ಕೇಳಪ್ಪ.
ಮಾನ್ಯ ಸಚಿವರಲ್ಲಿ ನಾನು ಪ್ರಶ್ನೆಯನ್ನ ಕೇಳಿದ್ದೆ. ವಿಷಯ ಈಗ ಬಿಡ್ ಕರ್ದಿದ್ ಏನೋ ಟೆಂಡರ್ ಆಗಿರೋದೇ ಬೇರೆ, ಅಪ್ಲೋಡ್ ಆಗಿರೋದೇ ಬೇರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಭಾಳ ಜನ ಆ ಟೆಂಡರ್ಗೂ ಕೂಡ ಬರಲಿಲ್ಲ, ಒಬ್ಬರೇ ಟೆಂಡರ್ ಏನು ಟೆಂಡರ್ ಕರೆದಾಗ ಅಪ್ಲೈ ಮಾಡಿರ್ತಕ್ಕಂಥದ್ದು. ಸ್ವಲ್ಪ ಹೆಚ್ಚಿಗೆ ಜನ ಟೆಂಡರ್ನಲ್ಲಿ ಭಾಗವಹಿಸುತ್ತಾರ ಮಾಡೋದಕ್ಕೆ ಏನು ಸಮಸ್ಯೆ ಅಂತ ಮಾನ್ಯ ಸಚಿವರಲ್ಲಿ ನಾನು ಕೇಳೋದಕ್ಕೆ ಬಯಸ್ತೇನೆ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಬಹಳ ಸವಿಸ್ತಾರವಾಗಿ ಉಸ್ ಉತ್ತರ ನಾನು ಒದಗಿಸಿದ್ದೀನಿ. ಮೊದಲು ಟೆಂಡರ್ ಕರೆದಿರೋದು ಹಿಂದಿನ ಸರ್ಕಾರ ಕೊನೆ ಗಳಿಗೆಯಲ್ಲಿ ಕರೀತದೆ. ಕರೆದಾಗ ನಾವು ಮೊದಲು ಏನು ಎಂಟತ್ತು ಶುಗರ್ ಫ್ಯಾಕ್ಟ್ರಿಗಳನ್ನು ಲೀಸ್ ಮೇಲೆ ಕೊಟ್ಟಿದ್ದೀವಿ, ಆ ಟೋಟಲ್ ಕಂಡೀಷನ್ಸನ್ನು ಮಾಡಿಫೈ ಮಾಡಿ ಟೆಂಡರ್ ಕರೆದಿರ್ತಾರೆ. ನಾವು ಹಿಂದಿನ ಸರ್ಕಾರ ಮೂವತ್ತು ವರ್ಷ ಮಾತ್ರ ಒಂದು ಸಕ್ಕರೆ ಕಾರ್ಖಾನೆಯನ್ನು ಲೀಸ್ ಮೇಲೆ ಕೊಟ್ಟಿರ್ತಾರೆ. ಇಲ್ಲೇನಾಗತ್ತೆ, ಹಿಂದಿನ ಸರ್ಕಾರ ಕೊನೆ ಗಳಿಗೆಯಲ್ಲಿ ನಲ್ವತ್ತು ವರ್ಷ ಮಾಡಿ ಲೀಸ್ ಕರೀತಾರೆ. ನಲ್ವತ್ತು ವರ್ಷ ಲೀಸ್ ಮಾಡಿ ಕರೆದ ಮೇಲೆ ಅವರು ಒಬ್ಬರೇ ಒಬ್ಬರು ಟೆಂಡರ್ ಹಾಕಿರ್ತಾರೆ. ಆ ಸಂದರ್ಭದಲ್ಲಿ ಕೂಡ ಅವರು ಮುನ್ನೂರ ನಲ್ವತ್ತು ಕೋಟಿಗೆ ಹಾಕ್ತಾರೆ. ಆದರೆ ಕಂಡೀಷನ್ ನಲ್ವತ್ತು ವರ್ಷ ಹಾಕ್ತಾರೆ. ಅಪ್ಫ್ರಂಟ್ ಪೇಮೆಂಟಿಗೂ ಕೂಡ ಕಡಿಮೆ ಹಣ ನಮೂದಿಸ್ತಾರೆ. ಆ ಹಿನ್ನೆಲೆಯಲ್ಲಿ ಅವರು ಅದನ್ನು ಕೂಡ ತಗೊಳ್ಳೋದಿಲ್ಲ. ಅವರು ಕೂಡ ಮತ್ತೆ ಟೆಂಡರ್ ಮಾಡಿಫೈ ಮಾಡೋಕ್ಕೆ ಕೇಳ್ತಾರೆ. ಮುಂದೆ ಎರಡನೇದವ್ರಿಗೆ ಕರೀತಾರೆ, ಗಿರಿಜಾ ರಾಮಣ್ಣ ಅಂಥೇಳಿ. ಅವರು ಇವ್ರೇನು ಹಾಕಿರ್ತಾರೆ ಅದಕ್ಕಿಂತಲೂ ಕಡಿಮೆ ಮೊತ್ತಕ್ಕೆ ಕರೀತಾರೆ.
ಟೆಂಡರ್ ಕೋಟ್ ಮಾಡ್ತಾರೆ, ಮುನ್ನೂರ ಇಪ್ಪತ್ತು ಕೋಟಿಗೆ ಮಾಡ್ತಾರೆ. ಅವ್ರು ಮುನ್ನೂರ ನಲ್ವತ್ತು, ಇವರು ಮುನ್ನೂರ ಇಪ್ಪತ್ತು. ಮತ್ತು ಅಲ್ಲಿ ಟೆಂಡರ್ ಕಂಡೀಷನ್ಸನ್ನೆಲ್ಲ ಮಾಡಿಫೈ ಮಾಡ್ತಾರೆ. ನಮ್ಮ ಸರ್ಕಾರ ಬಂದಮೇಲೆ ಮೂರನೇ ಬಾರಿ ಟೆಂಡರ್ ಕರಿತೀವಿ. ನಾವು ನಲ್ವತ್ತು ವರ್ಷ ಇದ್ದಿದ್ದನ್ನು ಮೂವತ್ತು ವರ್ಷಕ್ಕೆ ಇಳಿಸ್ತೀವಿ. ಮತ್ತು ಆಫ್ ಫ್ರಂಟ್ ಅಮೌಂಟು ಮುನ್ನೂರ ಎಪ್ಪತ್ತೊಂದು ಕೋಟಿ ಕೊಟ್ಟಿದ್ದೀವಿ ನಾವು. ಹಿಂದೆ ನಾವೇನು ಎಂಟತ್ತು ಶುಗರ್ ಫ್ಯಾಕ್ಟ್ರಿಗಳು ಕೊಟ್ಟಿದ್ದೀವಿ, ಎಲ್ಲ ಮೂವತ್ತು ವರ್ಷಕ್ಕೆ ಮಾತ್ರ ಕೊಟ್ಟಿದ್ದೀವಿ. ಆದರೆ ಒಬ್ಬರೇ ಒಬ್ಬರು ಒಂದು ಕಾರ್ಖಾನೆ ಮಾತ್ರ ನಲ್ವತ್ತು ವರ್ಷಕ್ಕೆ ತೊಗೊಂಡಾರೆ. ಅವ್ರ ಹೆಸರು ನಾನು ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಈ ಹಿನ್ನೆಲೆಯಲ್ಲಿ ಈ ಟೆಂಡರ್ ಮೊತ್ತ ಕೂಡ ಜಾಸ್ತಿ ಆಗಿದೆ. ಜೊತೆಗೆ ನಾವೇನು ಸಾಲ ತಿರುವಳಿ ಮಾಡಬೇಕು, ಈ ಕಾರ್ಖಾನೆ ಮೇಲೆ ಏನು ಮುನ್ನೂರ ನಲ್ವತ್ತು ಕೋಟಿ ಸಾಲ ಇದೆ, ಅದರಲ್ಲಿ ಕಬ್ಬು ಅರಿಯರ್ಸ್ ಇರ್ತದೆ, ಅಲ್ಲಿ ನೌಕರದಾರರು ಅರಿಯರ್ಸ್ ನರೋ ನೌಕರದಾರ ಪೇಮೆಂಟ್ ಕೂಡ ಆಗಿರೋದಿಲ್ಲ. ಅವೆಲ್ಲ ತೀರಿಸ್ತಕ್ಕಂಥದ್ದು ಮೂವತ್ತು ವರ್ಷದಲ್ಲಿ ಈ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥವ್ರು ಯಾರಿದ್ದಾರೆ ಅಂಥವ್ರಿಗೆ ಮಾತ್ರ ಈ ಟೆಂಡರ್ ಕೊಟ್ಟರೆ ಹಿಂದಿನ ಏನು ಟೆಂಡರ್ ಕಂಡೀಷನ್ಸ್ ಇದಾವೆ ಅದಕ್ಕೆ ಇದು ಮೀಟೌಟ್ ಆಗ್ತದೆ ಅಂತಕ್ಕಂಥ ಹಿತಾಸಕ್ತಿಯಿಂದ ಟೆಂಡರ್ ಕರಿತೀವಿ. ಆ ಸಂದರ್ಭದಲ್ಲಿ ಇಬ್ಬರು ಕೋಟ್ ಮಾಡ್ತಾರೆ, ಇಬ್ಬರು ಕೋಟ್ ಮಾಡಿದರು ಒಬ್ಬರು ಬರೋದಿಲ್ಲ, ಇನ್ನೊಬ್ಬರು ಬರ್ತಾರೆ. ಆ ಹಿನ್ನೆಲೆಯಲ್ಲಿ ಇವ್ರಿಗೆ ಕೊಟ್ಟಿದ್ದೀವಿ. ಮತ್ತು ಇದು ಎಲ್ಲರಿಗಿಂತಲೂ ಒಳ್ಳೆಯ ಟೆಂಡರ್. ಯಾಕಂದರೆ ನಲ್ವತ್ತು ವರ್ಷ ಕೊಟ್ಟು ಕೂಡ ಅವರು ತಿರುವಳಿ ಮಾಡದೇ ಇರತಕ್ಕಂಥ ಸ್ಥಿತಿ ಇರ್ತದೆ. ಇಲ್ಲಿ ಮೂವತ್ತು ವರ್ಷ ಕೊಟ್ಟು ಅವ್ರಿಗಿಂತಲೂ ಮೂವತ್ತು ಕೋಟಿ ಹೆಚ್ಚಿಗೆ ಕೋಟ್ ಮಾಡಿ ಈ ಟೆಂಡರ್ ಕೊಟ್ಟಿದ್ದೀವಿ. ಮತ್ತು ಒಂದು ನಿಮಗೆ ಇನ್ನೊಂದು ಹೇಳಬೇಕಾಗ್ತದೆ, ಒಂದು ಕಾರ್ಖಾನೆ ಒಂದು ವರ್ಷ ಎರಡು ವರ್ಷ ಡಿಫಂಕ್ಟ್ ಆಗಿ ನಿಂತರೆ ಅದು ಸ್ಕ್ರ್ಯಾಪ್ ಆಗಿಬಿಡುತ್ತೆ. ಅದು ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ ನಿರ್ಣಯ ಯಾವ ಮೀಟೌಟ್ ಆಗದೆ ಇರೋದ್ರಿಂದ ನಮ್ಮ ಸರ್ಕಾರ ಬಂದು ಈ ಉತ್ತಮ ನಿರ್ಣಯ ಕೈಕೊಂಡು ಈ ಕಾರ್ಖಾನೆಯನ್ನು ಲೀಸಿಗೆ ಕೊಟ್ಟಿದ್ದೀವಿ ಅಧ್ಯಕ್ಷ.
ಸರಿ.
ಬಟ್ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ನಾನು ಡೀಟೇಲ್ ಆಗಿ ನಿಮಗೆ ಬೇಕಾದರೆ ಟೆಂಡರ್ ಡಾಕ್ಯುಮೆಂಟ್ಸು ಮತ್ತು ಎಲ್ಲ ಡೀಟೇಲ್ಸು ನಿಮಗೆ ಫರ್ನಿಷ್ ಮಾಡ್ತೀನಿ.
ಅಲ್ಲ, ಅದಾಯಿತು ಸಭಾಪತಿಗಳೇ. ಈಗ ಒಬ್ಬರೇ ಟೆಂಡರ್ ಕರೆದಿದ್ದಾರೆ, ಹತ್ತತ್ರ ನಾನ್ನೂರ ಎಪ್ಪತ್ತೊಂದು ಕೋಟಿ ಸಾಲ ಇದೆ ಅಲ್ಲಿ. ಇಂಥ ಸಂದರ್ಭದಲ್ಲಿ ಈಗ ಆ ಸಕ್ಕರೆ ಕಾರ್ಖಾನೆಯಲ್ಲಿರುವಂಥ ಸಿಬ್ಬಂದಿಗೆ ಸ್ಯಾಲ್ರಿ ಕೊಡಬೇಕು, ಈಗಿರುವಂಥ ಸಾಲಕ್ಕೆ ಬಡ್ಡಿ ಕಟ್ಟಬೇಕು, ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಬೇಕು, ದಿನನಿತ್ಯದ ಖರ್ಚುಗಳನ್ನು ನೋಡಬೇಕು. ಇದೆಲ್ಲ ಸಂದರ್ಭದಲ್ಲಿ ಯಾರು ಟೆಂಡರ್, ಈಗ ಉದಾಹರಣೆಗೆ ಓಪನ್ ಟೆಂಡರು ಇನ್ನು ಹೆಚ್ಚಿಗೆ ಜನ ಭಾಗವಹಿಸೋ ಥರ ಮಾಡಿದರೆ ಸ್ವಲ್ಪ ಹೆಚ್ಚಿಗೆ ಅಮೌಂಟ್ ಇರ್ತಕ್ಕಂಥವರು ಇದರೊಳಗೆ ಭಾಗವಹಿಸೋದಕ್ಕೆ ಸಾಧ್ಯ ಇದೆ. ಈಗ ಇಷ್ಟೊಂದು ದೊಡ್ಡ ಮೊತ್ತದ ಸಾಲ ಇರೋದ್ರಿಂದ ಇದನ್ನು ಇದನ್ನು ಮೀಟ್ಔಟ್ ಮಾಡೋದು ಹೇಗೆ, ಇದನ್ನು ಲಾಭದಾಯಕ ಫ್ಯಾಕ್ಟ್ರಿ ಮಾಡೋದು ಹೇಗೆ, ಈ ಸಂಬಂಧವಾಗಿ ಇನ್ನೂ ಸ್ವಲ್ಪ ಆಲೋಚನೆ ಮಾಡಬೇಕಾಗಿತ್ತು ಅನ್ನುವಂಥದ್ದು ನನ್ನ ಕಳಕಳಿಯ ವಿನಂತಿ ಮಾನ್ಯ ಸಚಿವರೇ. ಅದಕ್ಕೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸಾರಿ ರೀಬಿಡ್ ಮಾಡೋದಕ್ಕೆ ಸಾಧ್ಯನಾ? ಯಾಕೆಂತ ಹೇಳಿದ್ರೆ ಒಂದು ಕೋಟಿಗಿಂತ ಹೆಚ್ಚಿಗೆ ಅಮೌಂಟ್ ಇದ್ದಂಥ ಸಂದರ್ಭದಲ್ಲಿ ರೀಬಿಡ್ ಮಾಡ್ಬೋದು ಮತ್ತು ಲಾಸಲ್ಲೇ ನಡೀತಾ ಇದೆ, ಲಾಭದಾಯಕದ ಲಾಭದಾಯಕವಾಗಂತೂ ನಡೀತಾ ಇಲ್ಲ ಫ್ಯಾಕ್ಟ್ರಿ.
ಹ್ಮ್, ಸರಿ ಸಚಿವರು.
ಎಲ್ಲ ಕಾರ್ಖಾನೆಗಳು ವಿಶೇಷವಾಗಿ ಲಾಭದಲ್ಲಿ ನಡೀತಕ್ಕಂಥವು ಪ್ರೈವೇಟ್ ಕಾರ್ಖಾನೆಗಳು. ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಏನಾಗ್ತದೆ ಅಂದರೆ, ಬಹುತೇಕ ಈಗ ನಾವು ಬಂದಮೇಲೆ ಅಂತ ಹೇಳೋದಿಲ್ಲ, ನೀವಿದ್ದಾಗೂ ಕೂಡ ಎಂಟತ್ತು ಕಾರ್ಖಾನೆಗಳು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಲಾಭದಲ್ಲಿ ನಡೀತಾ ಇದ್ದಾವೆ. ಆದರೆ ದುರ್ದೈವಶ ಇಲ್ಲಿ ಏನಾಗಿದೆ ರವಿ ಅವರೇ, ಮೊದಲು ಮುನ್ನೂರ ಹದಿನೈದು ಕೋಟಿಗೆ ಕೋಟ್ ಮಾಡ್ತಾರೆ ಫಸ್ಟ್ ಟೆಂಡರ್ದಾರ್ ನಿರಾಣಿಯವ್ರದ್ದಿದ್ದಾಗ, ಆಮೇಲೆ ಮುನ್ನೂರ ಮೂವತ್ತು ಕೋಟಿಗೆ ಬರ್ತಾರೆ. ಈಗ ನಾವು ಕೊಟ್ಟಿರೋದು ನಾನ್ನೂರ ಎಪ್ಪತ್ತೊಂದು ಕೋಟಿಗೆ. ಇದರಲ್ಲಿ ನಾವು ಎಲ್ಲ ಷರತ್ತುಗಳನ್ನು ಹಾಕಿ ಈ ಕಾರ್ಖಾನೆಯನ್ನು ಲೀಸ್ ಮೇಲೆ ಕೊಟ್ಟಿದ್ದೇವೆ. ಬ್ಯಾಂಕಿನ ಸಾಲ ತಿರುವಳಿ ಮಾಡಬೇಕು, ರೈತರದ್ದು ಏನಾದರೂ ಬಾಕಿ ಇದ್ದರೆ ಅದನ್ನು ಮುಟ್ಟಿಸ್ಬೇಕು, ಜೊತೆಗೆ ಅಲ್ಲಿರ್ತಕ್ಕಂಥ ಎಂಪ್ಲಾಯ್ ಸ್ಯಾಲ್ರಿ ಕೂಡ ಕೊಡಬೇಕು, ಮತ್ತು ನಲವತ್ತು ವರ್ಷ ಇರ್ತಕ್ಕಂಥ ಲೀಸ್ ಪೀರಿಯಡನ್ನು ಮೂವತ್ತು ವರ್ಷಕ್ಕೆ ಇಳಿಸಿದ್ದೀವಿ. ಮೂವತ್ತು ವರ್ಷದಲ್ಲಿನೇ ಕಾರ್ಖಾನೆ ಪುನಃ ಸರ್ಕಾರಕ್ಕೆ ಹಸ್ತಾಂತರ ಮಾಡಬೇಕು ಆ್ಯಸ್ it is ಕಂಡೀಷನಲ್ಲಿ.
ಅದೇ ಮೂವತ್ತು ವರ್ಷದೊಳಗಡೆ ನಾನೂರ ಎಪ್ಪತ್ ಒಪ್ಕೊಂಡೆ, ನಾನು ಒಪ್ಕೊಂಡೆ, ನೀವು ಫೇರಾಗೆ ಹೇಳಿದ್ದೀರಾ.
ತೀರಿಸ್ತಾರೆ ಹಂಡ್ರೆಡ್ ಪರ್ಸೆಂಟ್. ನಾನ್ನೂರ
ನಾನೂರ ಎಪ್ಪತ್ತೊಂದು ಕೋಟಿ ಸಾಲ, ಮೂವತ್ತು ವರ್ಷ ಲೀಸು, ಮೂವತ್ತು ವರ್ಷದೊಳಗಡೆ ನಾನೂರ ಎಪ್ಪತ್ತೊಂದು ಕೋಟಿ ಸಾಲ ಮಾಡಿ ಸಾಲ ತೀರಿಸ್ಬೇಕು. ನಾನೂರ ಎಪ್ಪತ್ತೊಂದು ಕೋಟಿಗೆ ಪ್ರತಿದಿನನೂ ಕೂಡ ಬಡ್ಡಿ ಹೆಚ್ಚಾಗ್ತಾ ಇದೆ, ಪ್ರತಿದಿನನೂ ಕೂಡ ಬಡ್ಡಿ ಹೆಚ್ಚಾಗತ್ತೆ. ಸೊ ಅದನ್ನೆಲ್ಲವನ್ನು ಕೂತ ಕೂಡ ತೀರಿಸಿ ಸಿಬ್ಬಂದಿಗೆ ಸ್ಯಾಲ್ರಿ ಕೊಟ್ಟು ಇದನ್ನೆಲ್ಲವನ್ನು ಕೂಡ ಮಾಡೋದು ಹೆಂಗೆ?
ಇಲ್ಲೋಡಿ ಬಡ್ಡಿ, ಇಲ್ಲೋಡಿ ರವಿಯವರೇ, ಬಡ್ಡಿ ಮತ್ತು ಅಸಲ ತೀರಿಸ್ತಕ್ಕಂಥ ಜವಾಬ್ದಾರಿ ಸರ್ಕಾರದಲ್ಲ, ಯಾರು ಲೀಸ್ ಮೇಲೆ ತಗೊಂಡಿರ್ತಾರೆ ಅವ್ರದ್ದು.
ಹಾ,
ಅದು ಶೆಡ್ಯೂಲ್ ಹಾಕಿ ಇಪ್ಪತ್ತೈದು ವರ್ಷ ಅಲ್ಲ ಮೂವತ್ತು ವರ್ಷನಲ್ಲೇ ಆ ಸಾಲ ತೀರ್ಬೇಕಂತ
ಆಯ್ತು, ಯಾವ ಲೀಸ್ನ ಅಷ್ಟು ಅಷ್ಟು ಭಾರ ಹೊರಕ್ಕೆ ಸಾಧ್ಯ ಇದೆ?
ಅಲ್ಲ ರೀ. ಅವ್ರು ಮಾಡಿದ್ದಾರೆ, ಈಗ ಅಗ್ರಿಮೆಂಟ್ ಕೊಟ್ಟಿದ್ದಾರೆ, ಮೂವತ್ತು ಕೋಟಿ ಅಫ್ರಂಟ್ ಪೇಮೆಂಟ್ ಮಾಡಿದ್ದಾರೆ, ಮತ್ತಿನ್ನೇನು ಬೇಕು ನಿಮಗೆ?
ಅಲ್ಲಲ್ಲ, ಈಗ ಈಗ ಉದ ಇದು
ಇಲ್ಲ, ಆ ಶೆಡ್ಯೂಲ್ಸ್ ನನ್ನ ಹತ್ರ ಇದೆ, ನಿಮಗೆ ಬೇಕಾದ್ರೆ ತೀರಿಸ್ತಾ ಇದ್ದಾರೆ ಅಂತ ಆನ್ ರೆಕಾರ್ಡ್ ನಾನು ಹೇಳ್ತಾ ಇದ್ದೀನಿ.
ಆಯ್ತಾಯ್ತು,
ಅಲ್ಲ, ಅದಕ್ಕೆ
ಬಾಂಡ್ನಲ್ಲಿ ಅಗ್ರಿಮೆಂಟ್
ರೈಟ್ ರೈಟ್,
ನಾನು ತೋರಿಸ್ ಒಂದ್ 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 ಕೆಲಸ ಮಾಡಿ ಸಭಾಪತಿಗಳು, ಇದನ್ನ ಅರ್ಧ ಗಂಟೆ ಚರ್ಚೆಗೆ ತೆಗೆದುಕೊಳ್ಳಿ,
ಮಾಡಿ ಕೊಟ್ಟಿದ್ದಾರೆ, ಇನ್ನೇನು ಕೊಡ್ಬೇಕು ನಾನು? ನೀನು ಹಾ
ಕೊಡಿ, ಬರೆದು ಕೊಡಿ.
ಅರ್ಧ ಗಂಟೆಗೆ ಚರ್ಚೆಗೆ ತೆಗೆದುಕೊಳ್ಳಿ.
ಅವ್ನು ತೀರ್ಸ್ಕೊಳ್ಳೋದು ಅವನ ಜವಾಬ್ದಾರಿ.
ಬಯ್ಯಾಪುರ್,
ಯಾಕೆಂದ್ರೆ
ಇವ್ರಿಗೆ ಬೇರೆಯವ್ರಿಗೆ ಯಾರಿಗಾದ್ರೂ
ಬಯ್ಯಾಪುರ್, ಆಯ್ತಾಯ್ತು ರೀ,
ನಾನೂರ ಎಪ್ಪತ್ತೊಂದು ಕೋಟಿ
ಕೊಡಬೇಕಾಗಿದೆ, ಅದರ ಇಂಟ್ರೆಸ್ಟ್ ಅದು.
ಕೊಡಿ ಕೊಡಿ.
ಸಾಲನ ಮೀಟ್ಔಟ್ ಮಾಡಕ್ ಸಾಧ್ಯ ಇಲ್ಲ ಈಗಿನ ಪರಿಸ್ಥಿತಿನಲ್ಲಿ.
ಆಯ್ತಪ್ಪ. ಏ ರವಿ, ಬರೆದು ಕೊಡಿ, ಬರೆದು ಕೊಡು.
ಓಕೆ.
ಯಾರು ಸಚಿವ?